Shivamogga ದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ದೇಹದ ಒಳಭಾಗವನ್ನು ಪರೀಕ್ಷಿಸಲು ಅಗತ್ಯವಾದ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಯಂತ್ರವನ್ನು ಅಳವಡಿಸಲಾಗಿದೆ. Shivamogga, ಚಿಕ್ಕಮಗಳೂರು, ದಾವಣಗೆರೆ ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಯಾವ ಆಸ್ಪತ್ರೆಯಲ್ಲಿಯೂ ಈ ಸೌಲಭ್ಯ ಇಲ್ಲ ಅಂತ ಆಸ್ಪತ್ರೆಯ ವೈದ್ಯ medical gastroenterologist doctor Shivakumar V ಅವರು ವಿವರಣೆಯನ್ನ ನೀಡಿದರು. Shivamogga ದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಿದ ಆಸ್ಪತ್ರೆ ವೈದ್ಯರು, ಅನ್ನನಾಳದ ಗಡ್ಡೆಗಳು, ಗ್ಯಾಸ್ಟ್ರಿಕ್ ಟ್ಯೂಮರ್ಸ್, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ಸ್, ಪಿತ್ತರಸನಾಳದಲ್ಲಿ ಕಲ್ಲಿನ ಪತ್ತೆ ಹಚ್ಚುವಿಕೆ ಸೇರಿದಂತೆ ಹಲವು ರೋಗಗಳನ್ನು ಪತ್ತೆ ಮಾಡಬಹುದು, ಯಾವುದೇ ಅಡ್ಡ ಪರಿಣಾಮ ಇರೋದಿಲ್ಲ ಅಂತ ಹೇಳಿದರು.
ಯಾವ ರೀತಿ ಮಾಡ್ತಾರೆ, ಅದರಿಂದ ಏನೇನು ಕಾಯಿಲೆಗಳು ಗೊತ್ತಿಡಬಹುದು, ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಇದೆ, ಎಂಡೋಸ್ಕೋಪಿ ಮೂಲಕ ಯಾವ ಥರ ಟ್ರೀಟ್ಮೆಂಟ್ ಆಗುತ್ತೆ ಅಂತ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಎಂಡೋಸ್ಕೋಪಿ ಅನ್ನನಾಳದಲ್ಲಿ ಹೋಗುತ್ತೆ, ಜಠರ ಮತ್ತು ಸಣ್ಣ ಕರಳು ಮೊದಲ ಭಾಗದಲ್ಲಿ ಹೋಗುತ್ತೆ, ಮತ್ತು ಕೆಳಗಡೆಯಿಂದ ದೊಡ್ಡ ಕರಳು ಮಲ ಮಲಬದ್ಧತೆ ವಿಷಯಗಳನ್ನ ಚೆಕ್ ಮಾಡಲಿಕ್ಕೆ ಉಪಯೋಗಿಸ್ತೀವಿ. ಎಂಡೋಸ್ಕೋಪಿ ಮೇಯ್ನ್ಲಿ ಅನ್ನನಾಳದ ಒಳಗಿನ ಪದರವನ್ನು ಮಾತ್ರ ಚೆಕ್ ಮಾಡಲಿಕ್ಕೆ ಸಾಧ್ಯ. ಬಟ್ ಒಳಗಿನ ಪದರದಿಂದ ಆಚೆ ಅಂದರೆ ಲೇಯರಿಂದ ಒಳಗಡೆ ಮತ್ತು ಲೇಯರಿಂದ ಹೊರಗಡೆ ಇರ್ತಕ್ಕಂಥ ಎಂಡೋಸ್ಕೋಪಿಯಲ್ಲಿ ಯಾವ ಥರದ ರೀತಿಯಲ್ಲೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ಹೊಸ ವಿಧಾನ ಮತ್ತು ಹೊಸ ಯಂತ್ರವನ್ನು ಕಂಡುಹಿಡಿದಾಗಿತ್ತು. ಅದನ್ನೇ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಅಂತ ಹೇಳೋದು. ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಅಂದರೆ ನಿಮಗೆ ಆಲ್ರೆಡಿ ಅಲ್ಟ್ರಾಸೌಂಡ್ ಆರ್ ಸ್ಕ್ಯಾನಿಂಗ್ ಬಗ್ಗೆ ಚೆನ್ನಾಗಿ ಮಾಹಿತಿ ಇದೆ, ಯಾವ್ದ್ಯಾವ್ದಕ್ಕೆ ಉಪಯೋಗಿಸ್ತಾರೆ ಅಂತ. ಲಿವರ್ ಚೆಕ್ ಮಾಡಲಿಕ್ಕೆ, ಕಿಡ್ನಿ ಚೆಕ್ ಮಾಡಲಿಕ್ಕೆ, ಪ್ಯಾಂಕ್ರಿಯಾಸ್ ಚೆಕ್ ಮಾಡಲಿಕ್ಕೆ ಮತ್ತು ಯೂರಿನಲ್ ಬ್ಲಾಡರ್ ಎಲ್ಲ ಚೆಕ್ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಬಟ್ ಅಲ್ಟ್ರಾಸೌಂಡ್ದು ಡಿಸ್ಅಡ್ವಾಂಟೇಜ್ ಅಂದರೆ ಡಿಸ್ಅಡ್ವಾಂಟೇಜ್ ಅಂದರೆ ಮೇನ್ಲಿ ಏನಕ್ಕೆ ಪ್ರಾಬ್ಲಮ್ಸ್ ಆಗುತ್ತೆ ಸಮ್ಟೈಮ್ಸ್ ಅಂದರೆ ಗ್ಯಾಸ್ ಮಧ್ಯದಲ್ಲಿ ಬರ್ತಿರುತ್ತೆ. ಗ್ಯಾಸ್ ಮಧ್ಯೆ ಬರೋದ್ರಿಂದ ಅಲ್ಟ್ರಾಸೌಂಡಲ್ಲಿ ಈ ಥರ ಆರ್ಗನ್ಸ್ ಲೈಕ್ ಕಿಡ್ನಿ ಆಗಲಿ ಪ್ಯಾಂಕ್ರಿಯಾಸ್ ಆಗಲಿ ಚೆನ್ನಾಗಿ ಕಂಡು ಬರಲ್ಲ. ಅವಾಗೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಹೋದಾಗೆಲ್ಲ ಸೊ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ನಮ್ಮ ಇದಕ್ಕೆ ಬಂತು, ಮಾರ್ಕೆಟಿಗೆ ಬಂದಿದ್ದು. ಅದ್ರದ್ದು ಮೇಯ್ನ್ ಉದ್ದೇಶ ಏನಪ್ಪ ಅಂದರೆ ಇದು ಎಂಡೋಸ್ಕೋಪಿ ತುದಿಗೆ ಅಟ್ಯಾಚ್ ಆಗಿರುತ್ತೆ ಅಲ್ಟ್ರಾಸೌಂಡ್ ಮಷೀನು. ಅನ್ನನಾಳದ ಮೂಲಕ ಜಠರ ಮತ್ತು ಸಣ್ಣ ಕರುಳಿನ ಮೂಲಕ ಒಳಗಡೆ ಹೋಗಿ ಅಲ್ಲಿರ್ತಕ್ಕಂಥ ಗಾಳಿನಲ್ಲಿ ಸಕ್ ಮಾಡಿಬಿಟ್ಟು ಚೆನ್ನಾಗಿ ಸುತ್ತಮುತ್ತ ಇರೋ ಆರ್ಗನ್ಸ್ ಅಂತೀರ, ಲೈಕ್ ಪ್ಯಾಂಕ್ರಿಯಾಸು, ಲಿವರು, ಲಂಗ್ಸ್, ಲಂಗ್ಸಿನ ಒಂದು ಶ್ವಾಸನಾಳ, ಅಲ್ಲಿರ್ತಕ್ಕಂಥ ಲಿಂಫ್ ನೋಡ್ಸು, ಅದನ್ನು ವಿಧಾನವಾಗಿ ಚೆಕ್ ಮಾಡೋದು ಮತ್ತು ಅದು ಕಾಯಿಲೆ ಯಾವ ಥರ ಅಂತ ತಿಳ್ಕೊಳ್ಳೋದಕ್ಕೆ ಎಫ್ ಎನ್ ಎ ಸಿ ಅಂತ ಹೇಳ್ತೀವಿ, ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ. ಅದನ್ನು ಸೂಜಿ ಥರ ಸೂಜಿ ಪರೀಕ್ಷೆ ಮಾಡಿಬಿಟ್ಟು ಅದನ್ನು ತೆಗೆದು ಟೆಸ್ಟಿಂಗ್ ಕಳಿಸೋದು. ಅದರಿಂದ ಕಾರ್ಯವಿಧಾನ, ಕಾಯಿಲೆ ಏನಂತ ಗೊತ್ತಾಗುತ್ತೆ, ಟ್ರೀಟ್ಮೆಂಟ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಟ್ವೆಂಟಿ ಇಯರ್ಸ್ ಬ್ಯಾಕ್ ನೀವು ತೊಗೊಂಡ್ರೆ ಟ್ವೆಂಟಿ ಇಯರ್ಸ್ ಬ್ಯಾಕಲ್ಲಿ ಈ ಥರ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಇರಲಿಲ್ಲ. ಯಾವಾಗ ಯಾವಾಗಲೂ ಲೈಕ್ ಮೇಲೆ ಸ್ಕಿನ್ನಿಂದನೇ ಚುಚ್ಚಬೇಕಾಗ್ತಿತ್ತು, ಹೊರಗಡೆ ಚುಚ್ಬಿಟ್ಟು ಅದು ಕಾಯಿಲೆನ ಗೊತ್ತಿಡಬೇಕಾಗ್ತಿತ್ತು. ಅವಾಗ ನೋವಾಗುತ್ತೆ ಪೇಷಂಟಿಗೆ, ನೋವಾಗೋದು ಅದ್ರ ಜೊತೆ post side effect like pleural effusion ಅಂತ ಹೇಳ್ತೀವಿ, ಹೆಮೋಥೊರಾಕ್ಸ್ ಅಂತ ಹೇಳ್ತೀವಿ, ಅದೆಲ್ಲ ಆಗ್ತಿತ್ತು. ಬಟ್ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡಲ್ಲಿ ಯಾವುದೇ ಥರ ನೋವು ಆಗಲ್ಲ, ಈ ಥರ ಸೈಡ್ ಎಫೆಕ್ಟ್ಸು ಇರಲ್ಲ. ಇದರಿಂದ ಫಸ್ಟ್ ಡಯಾಗ್ನೋಸಿಸ್ ಮಾಡ್ತೀವಿ ಕಾಯಿಲೆ. ಬಟ್ ಬೇರೆ ಸುಮಾರು ಕಾಯಿಲೆಗಳಿದೆ. ಅನ್ನನಾಳದಿಂದ ಇಟ್ಕೊಂಡು ಹೋದರೆ ಅನ್ನನಾಳದಲ್ಲಿ ಯಾವುದೇ ಥರದ ಗಡ್ಡೆ ಇರ್ಬೋದು, ಸಮ್ಟೈಮ್ಸ್ ಜಸ್ಟ್ ವಾಲಲ್ಲಿದ್ದರೆ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡಿಂದ ಚೆಕ್ ಮಾಡಿ ಅದನ್ನು ಎಂಡೋಸ್ಕೋಪಿ ಮೂಲಕನೇ ತೆಗಿಬಹುದು. ಈಗ ಜಠರದಲ್ಲಿ ಏನಾದರೂ